ಚೆನ್ನಾಗಿ ಚೆನ್ನಾಗಿದೆ.
ಚೆನ್ನಾಗಿದೆ. ಹ್ಞೂ, ಚೆನ್ನಾಗಿದೆ. ನಮ್ಮ ಕನ್ನಡ ಅಲ್ಲ ಬರಲ್ಲ, ತೆಲುಗು. ಚೆನ್ನಾಗಿದೆ ನೋಡಿ.
ಚೆನ್ನಾಗಿತ್ತು ಮೂವಿ, ಚೆನ್ನಾಗೈತೆ.
ಚೆನ್ನಾಗಿದೆ ಸರ್, ಸೂಪರ್ ಐತೆ, ಸೂಪರ್.
ಸೂಪರ್ ಆಗಿದೆ, ಚೆನ್ನಾಗಿದೆ, ಎಲ್ಲ ಇಷ್ಟ ಆಯ್ತು.
ಸಿನಿಮಾ ಚೆನ್ನಾಗಿದೆ. ಜಾತಿ ಬಗ್ಗೆ ಜಾತಿ ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ. ಚೆನ್ನಾಗಿದೆ, ನೋಡ್ಬೋದು ಒನ್ ಟೈಮ್. ವಿಲನ್ ಆ್ಯಕ್ಟಿಂಗ್ ಚೆನ್ನಾಗಿತ್ತು, ವಿಲನ್ ಅವ್ರದ್ದು ಚೆನ್ನಾಗಿತ್ತು. ಶೋಭರಾಜ್ ಸರ್ ಚೆನ್ನಾಗಿ ಮಾಡಿದ್ದಾರೆ. ಅಷ್ಟು ಡೀಪಾಗಿ ನಾವು ನೋಡೋಕ್ಕೋಗಲ್ಲ, ಸಿನಿಮಾ ಎಂಟರ್ಟೈನ್ಮೆಂಟಾಗಿ ಎಷ್ಟು ಬೇಕೋ ಅಷ್ಟು ನೋಡ್ತೀವಿ ಅಷ್ಟೇ.
ಪರವಾಗಿಲ್ಲ, ಪರವಾಗಿಲ್ಲ.
ಫಿಲ್ಮ್ ಏನು ನೋಡಿಲ್ಲ, ಅದು ಚೆನ್ನಾಗಿತ್ತು. ನಾವು ಮಂಗಲಮ್ಮಿಗಿತ್ತು. ಈ ಫಿಲ್ಮ್ ಮೇರೆ ಏನಿಲ್ಲ, ಜಾತಿ ನೆಟ್ನ ಕೀಳ್ವರ ಮೇಲ್ಗಡೆಯವರು ಏನಿಲ್ಲ. ಅದೇ அந்த ಫಿಲ್ಮ್ಲೆಲ್ಲ ನೋಡ್ತಾರೆ. ஆனால் ಫಿಲ್ಮ್ ಚೆನ್ನಾಗಿತ್ತು. Thank you.